ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬ್ರಹ್ಮಶ್ರೀ NarayanaGuru ಧರ್ಮ ಪರಿಪಾಲನಾ ಸಂಘದ ವತಿಯಿಂದ ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ಮೂರರ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಬೆಂಗಳೂರು ನಗರದ ಗಾಂಧಿ ಭವನದಲ್ಲಿ ಶ್ರೀ NarayanaGuru ಜಯಂತ್ಯೋತ್ಸವ ನೂರ ಅರವತ್ತೊಂಬತ್ತನೆಯ ಪರಿವರ್ತನಾ ಶ್ರೀ ರಾಜ್ಯ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ಮೂರರ ಸಾಧಕರಿಗೆ ವಿತರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಎಸ್ ಬಂಗಾರಪ್ಪ ಕ್ರೀಡೋತ್ಸವ ಯೋಜನೆಗೆ ಚಾಲನೆಯನ್ನ ನೀಡಿ ಮಾತನಾಡಿದರು. ಜೆಪಿ ಗ್ರೂಪ್ ಕಂಪನಿಯ ಮಾಲೀಕರು ಹಾಗೂ ಶ್ರೀ ಜೆಪಿ ನಾರಾಯಣಸ್ವಾಮಿ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಜೆಪಿ ಸುಧಾಕರ್ ಅವರು ಶ್ರೀ ನಾರಾಯಣ ಗುರುಗಳ ಹೆಸರಿನಲ್ಲಿ ಎಲ್ಲರೂ ಒಗ್ಗೂಡಿದಾಗ ಮಾತ್ರ ಸಮಾಜ ಸದೃಢ ಆಗಲು ಸಾಧ್ಯ ಅಂತ ತಿಳಿಸಿಕೊಟ್ರು. ಪ್ರತಿಯೊಂದು ಸಮುದಾಯದ ಸಂಘಟನೆಗಳು ಸಮಾಜದ ಒಳಿತಿಗಾಗಿ ಕೆಲಸ ಮಾಡುತ್ತಿದೆ. ವಿಶೇಷ ಅಂದ್ರೆ ರಾಜ್ಯದಲ್ಲಿ ಎರಡು ಜನ ನಾರಾಯಣ ಗುರುಗಳ ಬಗ್ಗೆ ಪ್ರಚಾರ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಒಬ್ಬರು ಪರಮಪೂಜ್ಯ ಶ್ರೀ ರೇಣುಕಾನಂದ ಸ್ವಾಮೀಜಿ, ಮತ್ತೊಬ್ಬರು ಬಿಎಸ್ಎನ್ಡಿಪಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಸೈದಪ್ಪ ಕೆ ಗುತ್ತೇದಾರ್ ಹಾಗೂ ತಂಡದವರು. ರಾಜ್ಯದ ಮೂಲೆ ಮೂಲೆಗೂ ಯಾತ್ರೆಗಳ ಮೂಲಕ ಪ್ರಚಾರ ಪಡಿಸುವಲ್ಲಿ ಕರ್ನಾಟಕ ಸರ್ಕಾರದ ವತಿಯಿಂದ ಶ್ರೀ ನಾರಾಯಣ ಗುರುಗಳ ಜಯಂತಿ ಆಚರಣೆಗೆ ತರುವಲ್ಲಿ ಶ್ರಮಿಸಿರುವುದು ಸಂತೋಷದ ವಿಷಯ ಅಂತ ತಿಳಿಸಿದರು. ಶ್ರೀ NarayanaGuru ಶಿಕ್ಷಣ ನಿಧಿ ಯೋಜನೆಗೆ ಚಾಲನೆ ನೀಡಿದ್ದು ಅತ್ಯಂತ ಸಂತೋಷ ತಂದಿದೆ. ಶ್ರೀ ಜೆಪಿ ನಾರಾಯಣಸ್ವಾಮಿ ಪ್ರತಿಷ್ಠಾನ ಶಿಕ್ಷಣ ಹಾಗೂ ಆರೋಗ್ಯ ಇತರ ಕ್ಷೇತ್ರಗಳಲ್ಲಿ ಸಮಾಜದ ಸೇವೆಯಲ್ಲಿ ತೊಡಗಿಕೊಂಡಿದೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಸಮಾಜದ ಅಭಿವೃದ್ಧಿಗಾಗಿ ಹಾಗೂ ಒಗ್ಗಟ್ಟಿಗಾಗಿ ಹಮ್ಮಿಕೊಳ್ಳುತ್ತಿರುವ ಈ ಎಲ್ಲ ಯೋಜನೆಗಳಿಗೆ ನಮ್ಮ ಸಹಕಾರ ಮತ್ತು ಬೆಂಬಲ ಇರುತ್ತದೆ ಎಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ನೀಡು ಶಿವ ನೀಡದಿರು ಶಿವ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ.
ಗಣ್ಯ ವ್ಯಕ್ತಿಗಳಾದಂತಹ ನಮ್ಮ ಎಲ್ಲರ ಆತ್ಮೀಯ, ನಮ್ಮ ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ಸಹಕಾರ ನೀಡಿ ನಮ್ಮನ್ನು ಬೆನ್ನು ತಟ್ಟಿ ಹುರಿದುಂಬಿಸುವ ಉದಾಹರಣೆ, ಅವರನ್ನು ಕರೀಲಿಕ್ಕೆ ಹೋದಾಗ ಅವರೊಂದು ಮಾತಂದರು, ಯಾವುದೇ ಸಂಘಗಳು ಹುಟ್ಕೊಳ್ಳಿ, ಎಷ್ಟೇ ಸಂಘಗಳು ಹುಟ್ಕೊಳ್ಳಿ, ಅವರೆಲ್ಲರೂ ನಮ್ಮವರೇ. ಅವ್ರನ್ನ ಯಾವ ರೀತಿ ಪ್ರೋತ್ಸಾಹ ಮಾಡಬೇಕು ಅಂದರೆ, ಒಂದು ಮನೇಲಿ ತಾಯಿ ಇರ್ತಾಳೆ, ಒಂದು ಹೆಣ್ಮಗು ಮೊದಲು ಹುಟ್ಟಿದ್ರೆ ಅವಳ ಅಕ್ಕ ಆಗಿರ್ತಾಳೆ, ಅಕ್ಕ ತಮ್ಮನನ್ನು ಒಂದು ತಾಯಿ ಥರ ನೋಡ್ಕೋತಾಳೆ. ಆದರೆ ತಾಯಿ ಎಲ್ಲೂ ಹೊಟ್ಟೆ ಉರಿ ಪಟ್ಕೊಳ್ಳಲ್ಲ, ತಾನು ಇನ್ನೊಂದು ತಾಯಿ ಆದ್ಲಲ್ಲ ನನ್ನ ಮಗಳು ಅಂತ. ಅಷ್ಟು ಆ ಒಂದು ಒಗ್ಗಟ್ಟು ನಮ್ಮ ಕುಟು ಸಮಾಜಗಳಲ್ಲಿ ಬರಬೇಕು. ಎಷ್ಟೇ ಸಂಘಗಳು ಉಟ್ಕೊಂಡ್ರು ಅವ್ರಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಹೇಳಿದಾಗ ನಿಜವಾಗ್ಲೂ ನನಗೊಂದು ಹೆಣ್ಮಗಳಾಗಿ ಕಣ್ಣಲ್ಲಿ ನೀರು ಬಂತು. ಅಂಥ ಒಂದು ದೊಡ್ಡ ಹೃದಯದ ದೊಡ್ಡ ವ್ಯಕ್ತಿ ನಮ್ಮ ಎಲ್ಲರ ಪ್ರೀತಿಯ ಸುಧಾಕರ್ ಅಣ್ಣ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಂತ ಆಹ್ವಾನಿಸ್ತಾ ಇದ್ದೀನಿ.
ನಾರಾಯಣಾಖ್ಯಂ ಖಲು ಕಲುಷ ವಿನಾಶಂ ನೌಮಿ ನಾರಾಯಣಾಖ್ಯಂ. ಜೈ ಗುರುದೇವ್. ಈ ದಿನ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೂರ ಅರವತ್ತೊಂಬತ್ತನೇ ಜಯ ಜಯಂತ್ಯೋತ್ಸವ ಹಾಗೂ ಪರಿವರ್ತನ ಶ್ರೀ ಪ್ರಶಸ್ತಿ ಕಾರ್ಯಕ್ರಮಕ್ಕೆ.
ಓಂ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸೊ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಭೈರತಿ ಸುರೇಶ್ ಸರ್ ಅವರು ಆಗಮಿಸಬೇಕಾಗಿತ್ತು. ಈಗ ತಾನೇ ಕರೆ ಮಾಡಿದ್ದಾರೆ. ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಒಂದು ನೇತೃತ್ವದಲ್ಲಿ ನಡೀತಕ್ಕಂಥ ಸಭೆಯಲ್ಲಿ ಕೋವಿಡ್ ಇರೋದ್ರಿಂದ ಆ ಒಂದು ಸಭೆಗೆ ನಾನು ಅಟೆಂಡ್ ಆಗಬೇಕು, ಸಾಧ್ಯ ಆದರೆ ನಾನು ಮಧ್ಯದಲ್ಲಿ ಬಂದು ಭಾಗವಹಿಸ್ತೀನಿ, ಉಮಾಶ್ರೀ ಮೇಡಮ್ ಅವ್ರು ಬಂದಿದ್ದಾರೆ, ನಾನು ಬರ್ತೇನೆ ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಾಜ್ಯ ಮಟ್ಟದ ಒಂದು ಏನು ನಮ್ಮ ಸಮಾಜದಲ್ಲಿ ಹಾಗೂ ನಮ್ಮ ಸಮುದಾಯಕ್ಕೆ ಕೊಡುಗೆ ಕೊಟ್ಟಂತಹ ಮಾನ್ಯರನ್ನು ನೆನೆಸ್ಕೊಂಡು ಆ ಭಗವಂತಹ ನಾರಾಯಣ ಗುರುಗಳ ಹೆಸರಿನಲ್ಲಿ ಕೊಡುವಂತಹ ಪರಿವರ್ತನ ಶ್ರೀ ಪ್ರಶಸ್ತಿಗೆ ಇವತ್ತು ಅನೇಕ ನಮ್ಮ ಹಿರಿಯರು ಗಣ್ಯಮಾನ್ಯರು ನಮ್ಮೊಟ್ಟಿಗೆ ಇದ್ದಾರೆ. ಅವರನ್ನು ನೋಡಿ ನಮ್ಮಂಥ ಯುವಕರಿಗೆ ಮುಂದಿನ ದಿನಗಳಲ್ಲಿ ಪ್ರೇರಣೆ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಒಂದು ಪರಿವರ್ತನ ಶ್ರೀ ಪ್ರಶಸ್ತಿಯನ್ನು ನೀಡ್ತಾ ಇದ್ದೇವೆ. ಆ ಪರಿವರ್ತನ ಶ್ರೀ ಪ್ರಶಸ್ತಿಯಲ್ಲಿ ನಮ್ಮ ಸಂಘಟನೆ ಕರೆಗೆ ಹೋಗೊಟ್ಟು ಗೌರವವನ್ನು ಸ್ವೀಕರ್ ಸ್ವೀಕರಿಸಲು ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ನಿಮ್ಮಂತೆ ನಮ್ಮೆಲ್ಲರ ಬಾಳಿನಲ್ಲಿ ಪರಿವರ್ತನೆ ಬರಲಿ. ಈ ಕಲಿಯುಗದಲ್ಲಿ ಅನೇಕ ಈ ಭೂಮಿಯಲ್ಲಿ ಸಂತ ಶರಣರು, ಋಷಿಮುನಿಗಳು, ಮಹಾನ್ ತಪಸ್ವಿಗಳು ಹುಟ್ಟಿರ್ತಕ್ಕಂತಹ ಭಾರತ ಭೂಮಿಯಲ್ಲಿ ಭಗವಂತ ನಾರಾಯಣ ಗುರುಗಳು ಜನಿಸಿ ಏನು ಸಮಾಜದಲ್ಲಿ ಅಂಧಕಾರ ಮತ್ತು ಶೋಷಣೆ ತುಳಿತಕ್ಕೊಳಗಾದಂಥ ಸಮುದಾಯಗಳಿಗೆ ಧ್ವನಿ ಕೊಟ್ಟಂತಹ ಏಕೈಕ ಸಂತ ಈ ನಾಡಿನಲ್ಲಿ ಮತ್ತು ಈ ದೇಶದಲ್ಲಿ ಪರಿವರ್ತನೆ ತಂದಿರತಕ್ಕಂಥ ಪರಿವರ್ತನಾ ಹರಿಕಾರ ಬ್ರಹ್ಮಶ್ರೀ ನಾರಾಯಣ ಗುರುಗಳು.
ಶಾಸಕ ವಾರ್ತೆಯ ಸಂಪಾದಕರಾದಂತಹ ಡಾಕ್ಟರ್ ಶಂಕರ್ ಹಲ್ಲೆಗೆರೆ ಸರ್ ಅವರವರು ಚಾಲನೆ ನೀಡಬೇಕಾಗಿ ಕೇಳಿಕೊಳ್ತೇನೆ. ಹಾಗೂ ಈ ಒಂದು
ಜೈ ಬ್ರಹ್ಮಶ್ರೀ ನಾರಾಯಣ ಗುರುದೇವ್. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ತಮ್ಮೆಲ್ಲರಿಗೂ ನಮಸ್ಕಾರ ಮತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಜಯಂತ್ಯೋತ್ಸವದ ಶುಭಾಶಯಗಳು. ತಮಗೆಲ್ಲ ಗೊತ್ತಿರ್ಬೋದು, ಈಗೊಂದು ಹತ್ತು ಹದಿನೈದು ವರ್ಷದ ಹಿಂದೆ ನಮಗೆಲ್ಲ ಇಷ್ಟೊಂದು ನಾರಾಯಣ ಗುರುಗಳ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಸೊ ಅಂಥ ದಿನಗಳಲ್ಲಿ ನಮ್ಮ ಕರ್ನಾಟಕಕ್ಕೆ ನಾರಾಯಣ ಗುರುಗಳನ್ನ ಪರಿಚಯ ಮಾಡಿದಂಥವ್ರು ನನ್ನ ಪ್ರಕಾರ ಇಬ್ಬರು ವ್ಯಕ್ತಿಗಳು. ಒಂದು ಸಾಯಿದಪ್ಪ ಗುತ್ತೇದಾರು, ಇನ್ನೊಂದು ನಮ್ಮ ರೇಣುಕಾನಂದ ಸ್ವಾಮಿಗಳು. ಆ ದಿನ ನನಗೆ ಜ್ಞಾಪನ ಇರೋ ಹಂಗೆ ನಮ್ಮ ತಂದೆಯವ್ರ ಹತ್ರ ಬಂದಿವರು ಒಂದು ರಥ ಮಾಡಿ ನಾರಾಯಣ ಗುರುಗಳನ್ನ ಕೂರಿಸ್ಕೊಂಡು ನಾರಾಯಣ ಗುರುಗಳ ಬಗ್ಗೆ ಇಡೀ ನಮ್ಮ ಸ್ಟೇಟಿಗೆ ನಾವೊಂದು ಪ್ರಚಾರಕ್ಕೆ ಮಾಡಬೇಕು, ನಾರಾಯಣ ಗುರುಗಳ ಬಗ್ಗೆ ತಿಳಿಸ್ಬೇಕು ಅಂತೇಳಿ ಸ್ವಲ್ಪ ಸ್ವಲ್ಪ ಗೊತ್ತಿತ್ತು. ನಮ್ಮ ಜನಾಂಗಕ್ಕೆ ಗೊತ್ತೇ ಇರಲಿಲ್ಲ ಅಂತಲ್ಲ, ಗೊತ್ತಿತ್ತು. ಆದರೆ ಈ ಒಂದು ಮಟ್ಟಿಗೆ ನಾರಾಯಣ ಗುರುಗಳು ನಮ್ಮ ಜನಾಂಗದಲ್ಲಿ ಹುಟ್ಟಿದವರು, ಅವರ ಕೆಲಸಗಳೇನೇನು, ನಾವು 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 ನಾರಾಯಣ ಗುರುಗಳಿಗೆ ಯಾವ ರೀತಿ ಚಿರಋಣಿಗಳೇ ಆಗಿರಬೇಕು, ಯಾಕೆ ನಾವು ಅವ್ರನ್ನ ಸ್ಮರಿಸಬೇಕು ಅನ್ನೋದನ್ನ ಇವರು ಒಂದು ರಥದ ಮೂಲಕ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಿಗೂ ಓಡಾಡಿ ಕರ್ನಾಟಕಕ್ಕೆ ಇವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಹಾಗೆ ಈ ದಿನ ಸುಮಾರು ಕಾರ್ಯಕ್ರಮಗಳಿಗೆ ಚಾಲನೆ ಕೊಟ್ಟಿದ್ದೀರಿ. ಸಾಯಿದಪ್ಪ ಅವರೇ, ನಿಮ್ಮ ಸ್ಕೂಲು ಶುರು ಆದಮೇಲೆ ಬನ್ನಿ ನನ್ನ ಹತ್ರ, ನನ್ನ ಕೈಲಿ ಏನು ಸಾಧ್ಯ ಆಗುತ್ತೆ ಅದು ನಾನು ಹಣ ಸಹಾಯನ ಮಾಡ್ತೀನಿ.
ನಮ್ಮ ಸಚಿವರಿದ್ದಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ನಮ್ಮ ಮಧ್ಯೆ ಪ್ರಧಾನಿಗಳು ಮೆಚ್ಚಿದಂತಹ ಒಬ್ಬರ ಸಾವಯವ ಕೃಷಿಕರು ನಮ್ಮ ಶಿವಮೊಗ್ಗ ಜಿಲ್ಲೆಯವರಿದ್ದಾರೆ. ಅವರಿಗೆ ತುಂಬ ವಿಶೇಷವಾಗಿ ಸನ್ಮಾನ ಮಾಡಿ ಇಡೀ ರೈತ ಕುಲಕ್ಕೆ ಒಂದು ಗೌರವವನ್ನು ಈ ದಿನ ನಾರಾಯಣ ಗುರುಗಳ ಹೆಸರಲ್ಲಿ ನೀಡಬೇಕು ಅಂತೇಳಿ ನಮ್ಮೆಲ್ಲರ ಆಗ್ರಹ, ನಿಮ್ಮೆಲ್ಲರ ಹೃದಯದ ಭಾವನೆ.
ಬ್ರಹ್ಮಶ್ರೀ ಸದ್ಗುರು NarayanaGuru ಧರ್ಮ ಪರಿಪಾಲನಾ ಸಂಘದ ವತಿಯಿಂದ ಶ್ರೀ ನಾರಾಯಣಗುರುವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಬ್ರಹ್ಮಶ್ರೀ ನಾರಾಯಣಗುರುವರ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಸರ್ಕಾರದಿಂದ ಆದೇಶ ಮಾಡುವಂತಹ ಸುಕೃತ ಭಾಗ್ಯ ನನ್ನ ಪಾಲಿಗೆ ಬಂದದ್ದು ನನ್ನ ಪುಣ್ಯ ಪ್ರಸಾದ ಅಂತ ನಾನು ಭಾವಿಸ್ತೇನೆ. ಹಿಂದಿನ ಸರ್ಕಾರದಲ್ಲಿ ಬಹಳಷ್ಟು ಜಯಂತ್ಯೋತ್ಸವಗಳನ್ನು ಆಚರಣೆಗೆ ತಂದ್ವಿ. ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಂಬಿಕೆಗಳನ್ನು ಇಟ್ಟುಕೊಂಡು ಕೆಲಸ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ತುಳಿತಕ್ಕೆ ಒಳಗಾದ ಅನೇಕ ಸಮುದಾಯಗಳು ಹಿಂದುಳಿದ ವರ್ಗದಲ್ಲಿ ಇರ್ತಕ್ಕಂಥವು ಮತ್ತು ಚರಿತ್ರೆಯಲ್ಲಿ ಉಳಿದು ಹೋಗಿರ್ತಕ್ಕಂತಹ ಅನೇಕ ಮಹನೀಯರುಗಳು. ಇವರೆಲ್ಲರ ಜಯಂತ್ಯೋತ್ಸವಗಳನ್ನು ಮಾಡುವ ಉದ್ದೇಶಗಳೇನಪ್ಪ ಅಂತ ಹೇಳಿದ್ರೆ, ಏನೋ ಗೊತ್ತಿಲ್ಲದೆ ಇರ್ತಕ್ಕಂಥ ನಮ್ಮಂತಹ ಪಾಮರರಿಗೆ ಬದುಕಿನುದ್ದಕ್ಕೂ ಕೂಡ ಸಮಾಜಕ್ಕೋಸ್ಕರವೇ, ಸಮಾಜದ ಉದ್ಧಾರಕ್ಕೋಸ್ಕರವೇ ಹುಟ್ಟಿದಂಥ ಮಹನೀಯರುಗಳ ಬದುಕನ್ನು ಸ್ಮರಣೆ ಮಾಡೋದರ ಮೂಲಕ ಈಗಿನ ಪೀಳಿಗೆಯವರಿಗೆ ಇದನ್ನು ತಿಳಿಯಪಡಿಸುವಂಥದ್ದು ಕೂಡ ಬಹಳ ಮುಖ್ಯ ಆಗತ್ತೆ ಅನ್ನೋ ಕಾರಣಕ್ಕೆ ಬಹಳಷ್ಟು ಜನಗಳ ಜಯಂತ್ಯೋತ್ಸವಗಳನ್ನು ಹಿಂದಿನ ಸರ್ಕಾರದಲ್ಲಿ ಘೋಷಣೆ ಮಾಡಿದ್ವಿ. ನನಗೆ ಅಷ್ಟು ಬಹಳಷ್ಟು ಅಂತಂದಾಗ ಕೆಲವು ನೆನಪುಗಳು ಕಡಿಮೆ ಇದೆ. ಬಹುಶಃ ಮಡಿವಾಳ ಮಾಚಯ್ಯನವ್ರದ್ದು ಕೂಡ ನಮ್ಮ ಕಾಲದಲ್ಲಿ ಆದದ್ದು, ಹಿಂದುಳಿದ ವರ್ಗದವರು. ಆಮೇಲೆ ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ, ಮಹಿಳೆಯರ ಜಯಂತಿಗಳನ್ನು ಮಾಡಲಿಕ್ಕೆ ಅವಕಾಶವೇ ಇರಲಿಲ್ಲ. ಎಷ್ಟೋ ವರ್ಷಗಳಿಂದ ಯಾರೂ ಕೂಡ ರಾಣಿ ಚೆನ್ನಮ್ಮನ ಜಯಂತಿಯನ್ನು ಮಾಡಬೇಕು ಅಂತ ಅನ್ನಿಸ್ಲೇ ಇಲ್ಲ.
ಆನಂತರ ಅಕ್ಕ ಮಹಾದೇವಿಯವರ ಜಯಂತ್ಯೋತ್ಸವ. ಇರ್ತಕ್ಕಂತಹ ಪುರುಷ ಮಹನ್ಯರಲ್ಲಿ ಇವರೆಲ್ಲರೂ ಮಹಿಳೆಯರು ಕೂಡ ಬಹಳಷ್ಟು ಸಾಧನೆಗಳನ್ನು ಸಮಾಜಕ್ಕೆ ಕೊಡುಗೆಗಳನ್ನು ಕೊಟ್ಟಿರೋ ಅನ್ನೋ ಕಾರಣಕ್ಕೆ ಟಿಪ್ಪು ಸುಲ್ತಾನ್ ಜಯಂತಿ ಅದು ಸಹ ಆಯಿತು. ಧರ್ಮಾತೀತವಾಗಿ ಮಾಡಿದಂತಹ ಸಂವಿಧಾನಬದ್ಧ ಒಂದು ಕೆಲಸಗಳನ್ನು ನಾವು ಮಾಡ್ತಾ ಬಂದ್ವಿ.
ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕಾಗಿ ಕೇಳ್ಕೊಳ್ತೀನಿ.
ಗುರುಭ್ಯೋ ನಮಃ. ಬ್ರಹ್ಮಶ್ರೀ ಅಂದು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಏನು ಪರಿವರ್ತನೆಯನ್ನು ಮಾಡಿದ್ರ, ಅವರ ಹೆಸರಿನಲ್ಲಿ ಈ ನೀಡುವಂಥ ಈ ಪರಿವರ್ತನಾ ಶ್ರೀ ಪ್ರಶಸ್ತಿಯನ್ನು ನೀಡುವುದರ ಮೂಲಕ ಅದೆಷ್ಟೋ ಜನರಿಗೆ ಈ ಒಂದು ಸಮಾಜವನ್ನು ಸಮಾಜದಲ್ಲಿ ಗುರುತಿಸುವಂಥ ಕೆಲಸ ಮಾಡ್ತಾ ಇರುವಂತಹ ಸನ್ಮಾನ್ಯ ಸೈದಪ್ಪ ಗುತ್ತೇದಾರರವರೇ, ನಾನು ಈ ಸಂದರ್ಭದಲ್ಲಿ ನಿಮ್ಮನ್ನು ಅಭಿನಂದಿಸಲೇಬೇಕು. ಯಾಕಂತ ಹೇಳಿದ್ರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನಗೂ ಕೂಡ ನೀವು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಪರಿವರ್ತನಾ ಶ್ರೀ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಾ. ಅದೇ ಒಂದು ಪ್ರೇರಣೆ ಅಂತ ಹೇಳ್ಬೋದು. ನಮ್ಮ ನಾನು ಕೂಡ ಸಮಾಜಮುಖಿ ಕೆಲಸಕ್ಕೆ ಬರಬೇಕಾದ್ರೆ ಕಳೆದ ಒಂದು ಹತ್ತು ಹನ್ನೆರಡು ವರ್ಷಗಳಿಂದ ಅಂತ ಹೇಳ್ಬೋದು. ಯಾಕಂತೇಳಿ ನನ್ನ ಉದ್ಯೋಗದಲ್ಲಿ ನಾನು ಬೇರೆ ಬೇರೆ ಕಾರ್ಯದಲ್ಲಿ ಇದ್ದ ನನಗೆ ಆಗಿರಲಿಲ್ಲ. ಆದರೆ ಈ ಒಂದು ಹನ್ನೆರಡು ವರ್ಷದಲ್ಲಿ ನಾನು ಆದಷ್ಟು ಬಳ ಬದಲಾವಣೆಯನ್ನು ಕಂಡೆ. ಯಾಕಂತ ಹೇಳಿದ್ರೆ
ಇಲ್ಲ ಇಲ್ಲ, ಸನ್ಮಾನ ಎಲ್ಲ ಬೇಡ. ನಾನು ಹೇಳೋದು ಕೇಳಿ, ಯಾವಾಗಲೂ ಸನ್ಮಾನ ಬದಲು ಇದೇ ನೀವು ಶಾಲ್ ಇದೆಲ್ಲ ಕೊಡ್ತಿರಲ್ಲ, ಯಾವುದೋ ಒಂದು ಬೀರ್ಗೋಗ್ಬಿಡುತ್ತದೆ, ಅದ್ರ ಬದಲು ಅದೇ ದುಡ್ಡನ್ನು ಯಾರಿಗಾರು ಸಹಾಯ ಮಾಡಿ, ಅದು ಒಳ್ಳೇದಾಗುತ್ತೆ. ಇಲ್ಲ, ಬೇಡ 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 ಬೇಡ, ದಯವಿಟ್ಟು ಬೇಡ ಬೇಡ. ನಮ್ಮ ನಮ್ಮ ಇದಕ್ಕೆ ನೀವು ನೀವು ಇದು ಮಾಡಬಾರ್ದು. ಅದಕ್ಕೆ ಕೊಡಿ ಸನ್ಮಾನ.
ತಮ್ಮದೇ ಆದಂಥ ವಿಶಿಷ್ಟ ರೀತಿಯಲ್ಲಿ ತಮ್ಮದೇ ಆದಂಥ ಸಂಘಟನಾತ್ಮಕ ದಾರಿಗಳನ್ನು ತೆರೆದುಕೊಳ್ತಾ ಇಂತಹ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇರುವಂಥದ್ದು. ಅದರಲ್ಲೂ ನಾರಾಯಣಗುರು, ಬ್ರಹ್ಮಶ್ರೀ ನಾರಾಯಣಗುರುರವರಂತಹ ದಾರ್ಶನಿಕರು, ಸಂತರು, ಏನು ಹಿಂದಿನ ಪುರಾತನ ಕಾಲದಿಂದ ಬಂದಿದ್ದಂಥ ಋಷಿಗಳು, ಮಹರ್ಷಿಗಳು, ಅವರ ಪರಂಪರೆಯಲ್ಲಿ ನಿಲ್ಲಬಲ್ಲಂಥವರು ಮತ್ತು ನಿಂತಿರುವಂಥ ನಾರಾಯಣ ಗುರುಗಳ ಒಂದು ಈ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇರುವಂಥದ್ದಕ್ಕೆ ಮೊದಲು ಸೈದಪ್ಪ ಗುತ್ತೇದಾರರು ಮತ್ತು ಅಲ್ಲಿನ ಎಲ್ಲ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ ಶ್ರೀ ನಾರಾಯಣ ಗುರು ಜಯಂತಿಯವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಈ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಸಮುದಾಯದ ಜನಾಂಗದ ಎಲ್ಲ ಗಣ್ಯರಿಗೂ ಕೂಡ ನನ್ನ ನಮಸ್ಕಾರಗಳು.
ಇವತ್ತಿನ ದಿನ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ಶ್ರೀ ಸುಧಾಕರ್ ಸರ್ ಅವರು, ಉಮಾಶ್ರೀ ಮೇಡಮ್ ಅವರು ತುಂಬ ಅರ್ಥಗರ್ಭಿತವಾಗಿ ಪರಿವರ್ತನೆ ಬಗ್ಗೆ ಮತ್ತು ನಾರಾಯಣ ಗುರು ಅವರ ಮುಖ್ಯ ಒಂದು ಉದ್ದೇಶದ ಬಗ್ಗೆ, ಜಗತ್ತಿನ ಪರಿವರ್ತನೆ ಬಗ್ಗೆ ನಮಗೆ ಪರಿಕಲ್ಪನೆಯನ್ನು ತೆಗೆದಿಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿನ ರೈತರ ದಿನಾಚರಣೆ ಅಂತ ಹೇಳಿ ರೈತರನ್ನ ಅಭಿನಂದಿಸುವ ಮೂಲಕ ಈ ದಿನಾಚರಣೆಯನ್ನ ಶುರು ಮಾಡಿದ್ವಿ. ಅದರಲ್ಲಿ ನನಗೆ ಇನ್ನೊಂದು ಖುಷಿ ಏನಂತ ಹೇಳಿದ್ರೆ, ನಮ್ಮ ತಂದೆ ಕೂಡ ರೈತರು, ಆ ರೈತರು ಕೂಡ ಇಲ್ಲೇ ಇದ್ದಾರೆ. ನಾನು ಕೂಡ ರೈತ ಕುಟುಂಬದಿಂದನೇ ಬಂದಿದ್ದು, ನಮ್ಮ ತಂದೆ ತಾಯಿಗಳು ಕೂಡ ಇಲ್ಲೇ ಇದ್ದಾರೆ. ನನಗೆ ಸಿಗ್ತಕ್ಕಂತಹ ರಾಜ್ಯ ಪ್ರಶಸ್ತಿಯನ್ನ ನೋಡ್ಲಿಕ್ಕೆ ಅವರು ಶಿವಮೊಗ್ಗದಿಂದ ಇಲ್ಲಿವರೆಗೂ ಬಂದಿದ್ದಾರೆ. ಈ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಈ ಸಂಘಟನೆಗೆ ವೈಯಕ್ತಿಕವಾಗಿ ತುಂಬು ಹೃದಯದ ಧನ್ಯವಾದಗಳು.
ನಾಯಕರು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಘನ ಉಪಸ್ಥಿತಿಯನ್ನು ನೀಡಿ ಅಕ್ಕನ ಸ್ವರೂಪಾಗಿ, ತಾಯಿ ಸ್ವರೂಪಿಯಾಗಿ ನಮ್ಮ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮೆಲ್ಲ ಜಿಲ್ಲಾ ಘಟಕದ ಅಧ್ಯಕ್ಷರಿಗೆ ಮತ್ತು ತಾಲೂಕು ಘಟಕದ ಅಧ್ಯಕ್ಷರಿಗೆ ತಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಸಂಘಟನೆ ಗಟ್ಟಿಯಾಗಿ ಕಟ್ಟಬೇಕು. ಕೋವಿಡ್ ನಂತರ
ಓಂ ಗುರುಭ್ಯೋ ನಮಃ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪಾದಾರವಿಂದಕ್ಕೆ ಅಡ್ಡ ಬೀಳ್ತಾ, ಹಾಗೆಯೇ ನಾನು ಈ ಸಂಸ್ಥೆ ನಮ್ಮ ಸಮಾಜದ ಇದ್ದಲ್ಲಿ ಚರಿತ್ರೆಯನ್ನು ಸೃಷ್ಟಿ ಮಾಡಿದವರನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುವುದು ನನ್ನ ಒಂದು ಧರ್ಮ ಅಂತ ಎಣಿಸ್ತೇನೆ. ಅದರಲ್ಲಿ ನಮ್ಮ ಪ್ರಜಾವಾಣಿಯ ಸಂಸ್ಥಾಪಕರಾದ ಗುರುಸ್ವಾಮಿ ಅವರು, ಮಾನ್ಯ ಶ್ರೀ ಬಂಗಾರಪ್ಪನವರು, ಡಾಕ್ಟರ್ ರಾಜ್ಕುಮಾರ್ ಅವರು, ಟಿ ದಾಸಪ್ಪನವರು, ಶ್ರೀ ಜೆ ಪಿ ನಾರಾಯಣಸ್ವಾಮಿ ಅವರು, ಜಾಲಪ್ಪನವರು, ಹಾಗೆಯೇ ಜನಾರ್ದನ ಪೂಜಾರಿಗಳು, ಕಾಗೋಡು ತಿಮ್ಮಪ್ಪನವರು, ಪುನೀತ್ ರಾಜ್ಕುಮಾರ್, ಜಯಸುವರ್ಣ ಭಾರತ್ ಬ್ಯಾಂಕಿನವರು, ಹೀಗೆ ಇದರಲ್ಲಿ ಈಗ ಹಿಸ್ಟ್ರಿ ಇತಿಹಾಸ.
ಇವತ್ತು ಅವರ ಹೆಸರಿನಲ್ಲಿ ಯೂನಿವರ್ಸಿಟಿಯಲ್ಲಿ ಪಾಠ ಆಗ್ತಾ ಇದೆ. ಸೊ ಅಂತ ವ್ಯಕ್ತಿಯ ಗ್ರಾಮ ಘಟಕದ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮಧ್ಯಮ ಕುಟುಂಬದಿಂದ, ಬಡ ಕುಟುಂಬದಿಂದ ಬೆಂಗಳೂರು ಮಹಾನಗರಕ್ಕೆ ಬಂದು ಸೈಕಲ್ ಮೂಲಕ ಗ್ಯಾಸ್ ಅನ್ನು ಹಾಕಿ ಇವತ್ತು ಇಡೀ ಕರ್ನಾಟಕದಲ್ಲೇ.
ಹಿರಿಯರನ್ನ ನಮಸ್ಕರಿಸುತ್ತಾ, ಆತ್ಮೀಯ ಸಹೋದರ ಸಹೋದರಿಯರೇ, ನನ್ನ ಹೆಸರು ವಿನೋದ್ ಅಂತೇಳಿ, ಮುಕ್ತೇದಾರ್ ಅಂತೇಳಿ. ನಾನು ಗುಲ್ಬರ್ಗಾದವನು. ನಾನು ಇವತ್ತಿನ ದಿವಸ ಬ್ರಹ್ಮಶ್ರೀ ನಾರಾಯಣಗುರು ಧರ್ಮ ಪರಿಪಾಲನಾ ಸಂಘದ ಒಂದು ಕಾರ್ಯಕ್ರಮದಲ್ಲಿ ಒಂದು ಪ್ರಶಸ್ತಿ ಪಡೆದುಕೊಳ್ಳೋಕ್ಕೆ ಬಂದಿದ್ದೇನೆ. ಬಟ್ ನಾನು ನೋಡಿದಾಗೆ ಟೂ ತೌಸಂಡ್ ಏಟ್ ಅಂತ ಅನ್ನಿಸ್ತದೆ. ಆ ಸಮಯದಲ್ಲಿ ರೇಣುಕಾನಂದ ಸ್ವಾಮಿಗಳು ಬಹಳ ನಮ್ಮ ರಾಜ್ಯದ ತುಂಬ ಸಂಚರಿಸಿ ಇಡೀ ನಮ್ಮ ಸಮಾಜ ನಮಗೆ ನಾರಾಯಣ ಗುರು ಅವರು ನಮ್ಮ ಸಮಾಜದ ಗುರುಗಳು ಅಂತ ಅನ್ನೋ ಭಾವನೆ ಅಷ್ಟು ಗೊತ್ತಿರಲಿಲ್ಲ. ನೈನ್ಟೀನ್ ನೈಂಟಿ ಫೈವಲ್ಲಿ ಫಿಫ್ಟಿ ಇಯರ್ಸ್ ಸೆಲೆಬ್ರೇಷನ್ ಮಾಡಿದ್ರು ಬೆಂಗಳೂರು ಸಿಟಿಯಲ್ಲಿ. ಅವಾಗ ಬಂಗಾರಪ್ಪ ಸಾಹೇಬರು ಸಿ ಎಮ್ ಇದ್ದರು ಅವಾಗ. ಆ ಸಮಯದಲ್ಲಿ ನಾನು ಬಿ ಎ ಓದ್ತಾ ಇದ್ದೆ.
ನನಗೆ ನಾನು ಎಸ್ ಎಲ್ ಸಿ ಫೇಲ್ ಆಗಿದ್ದೇನೆ, ನನಗೆ ಮಾತಾಡೋಕ್ಕೆ ಬರಲ್ಲ. ಆದರೂ ಸರ್ ಹೇಳಿದರು ಎರಡು ಮಾತಾಡು ಅಂತ ಹೇಳಿದ್ರು. ಇವತ್ತು ನನಗೆ ರೈತರ ದಿನಾಚರಣೆಯಿಂದ ಭಾಳ ಖುಷಿಯಾಗೋದು ಏನಂದರೆ, ತವರು ಮನೆ ಉಡುಗೊರೆ ಇಲ್ಲಿವರೆಗೂ ಸಿಕ್ಕಿದ್ದಿಲ್ಲ. ನಮ್ಮ ಸೈದಪ್ಪ ಗುತ್ತೇದಾರರು ಇವತ್ತು ದೈನ ರೈತರ ದಿನಾಚರಣೆ ದಿವಸ ನನಗೆ ತವರು ಮನೆ ಉಡುಗೊರೆ ಕೊಟ್ಟಿದ್ದಾರೆ. ಅವರಿಗೆ, ಅವರ ಟೀಮಿಗೆ, ನಮ್ಮ ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷರಿಗೂ ಎಲ್ಲರಿಗೂ ನಮಸ್ಕರಿಸ್ತೇನೆ. ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕರಿಸ್ತೇನೆ. ಮಾಧ್ಯಮದವರಿಗೂ ಮತ್ತು ಮ ಮತ್ತು ರೈತ ಮಹಿಳೆಯರಿಗೂ ಮತ್ತು ಉದ್ಯಮಿಗಳಿಗೂ ಎಲ್ಲರಿಗೂ ವಂದಿಸ್ತಾ ನಾನು ಎರಡೇ ನಿಮಿಷದಲ್ಲಿ ಮಾತಾಡುತ್ತೇನೆ. ಯಾರಾದರೂ ಆತ್ಮಹತ್ಯೆ ಅಂತ ಹೀನಾಯ ಕೃತ್ಯ ಕೈ ಹಾಕ್ಬೇಡ್ರಿ. ನಿಮಗೆ ಐದು ಲಕ್ಷ ಸಾಲ ಇರಲಿ, ಎರಡು ಇಂಚ್ ನೀರಿದ್ರೆ ಸಾಕು, ನನ್ನ ಸಮ ಬರ್ರಿ, ನಾನು ಹೆಂಗೆ ತೀರ್ಸ್ಬೇಕು ಅನ್ನೋದು ನಾನು ನಿಮಗೆ ಹೇಳ್ಕೊಡ್ತೇನೆ. ಯುವಕರು ಸರ್ಕಾರಿ ಹಣ ತಿನ್ನೋದಕ್ಕೆ ಋಣ ಬೇಕು, ನಮಗೆ ಜಾಬ ಸಿಗಲಿಲ್ಲ ಅಂಥೇಳಿ ಮೈಂಡ್ ಹಾಫ್ ಮಾಡಿಕೊಂಡು ಹೋಟ್ಲ ಹೋಗಿ ಬಿ ಎಡ್ ಬಿ ಎ ಓದ್ಕೊಂಡು ತಿರುಗಬೇಡ್ರಿ. ಒಂದು ಆಫೀಸ್ ಹಲ್ಸ್ನಾಗೆ ಹಣ್ಣಾಗದ್ರಟ್ಟಿ ಹೆಂಗೆ ಕೆಲಸ ಮಾಡಿ ಒಂದು ತಿಂಗಳಿಗೆ ಒಂದು ಲಕ್ಷ ತೆಗಿಬೋದು ನಾನು ನಾನು ಹೇಳ್ಕೊಡ್ತೇನೆ. ನಮ್ಮ ಗಂಡ ಹೆಂಡತಿ ಮನೆಗೆ ಬರ್ರಿ. ನಾನು ಯೂಟ್ಯೂಬ್ನಲ್ಲಿ ದುರ್ಗಪ್ಪ ಅಂಗಡಿ ಅಂತ ಹೊಡೆದ್ರೆ ಸಾಕು, ನಾನು ಇಡೀ ಕಾರ್ಯಕ್ರಮ ಕೊಡ್ತಾ ಇದ್ದೇನೆ, ಅದಿಷ್ಟು ಬರ್ತೈತಿ. ಮತ್ತು ಕೃಷಿ ಬೆಳಕಿನಲ್ಲಿ ಮೊನ್ನೆ ಯೂಟ್ಯೂಬ್ನಲ್ಲಿ ನಲವತ್ತು ಸಾವಿರ ಜನ ಒಂದೇ ದಿವಸ ವೀಕ್ಷಣೆ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದ ನಮ್ಮ ಸೈದಪ್ಪ ಟೀಮ್ನವರು ನನ್ನ ಜೊತೆಗೆ ಅವ್ರ ಜೊತೆಗೂ ಓಡಾಡ್ತಾ ಇದ್ದು, ಅವರು ತವ್ರ ಮನೆ ಹುಡುಗರು ಇವತ್ತು ನನಗೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಮೇಲ್ಮಟ್ಟಕ್ಕೆ ಹೋದರೂ ನನಗೆ ಸಿಕ್ಕಿದ್ದೆಲ್ಲ. ಒಂದು ಸರಿ ನಾನು ನನ್ನ ನಮ್ಮ ಮನೆಯವರ ಸೇರ್ಕೊಂಡು ಕಣ್ಣೀರು ಬಂದ್ಬಿಟ್ಟು, ಯಾಕಂತಂದರೆ ನನ್ನ ನಮ್ಮ ಜಾತಿಯರು ಗುರುತು ಮಾಡಲಿಲ್ಲ.
ಜೈ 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 B S N D P.
Arun Guttedar ಅವರು ಕೂತ್ಕೊಳ್ಳಿ, ಕೂತ್ಕೊಳ್ರಿ. ಮೊಗಲೇ ಅವ್ರಿಗೆ ಹೇಳಾಯ್ತು.
ಸಾಹೇಬ್ರೆ, ಫೋಟೋ ಕವರ್ ಆಗತ್ತಾ? ಇನ್ನೊಂದು ಇನ್ನೊಂದು.
ದೊಡ್ಡ ಚಪ್ಪಾಳೆ, ಕೆಳಗಡೆ ಕೂತಿರೋರು ಒಂದ್ ನಾಲ್ಕು ಚಪ್ಪಾಳೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.